ವಿಜಯ ರಾಘವೇಂದ್ರ ಅವರು ಪ್ರತಿದಿನ Spandana ಅವರ ರೂಮ್ ಆಗಿರ್ಬೋದು, ಸೊ ಅವರ ಒಂದು ರೂಮ್ ನಲ್ಲಿ ಬಹಳಷ್ಟು ಫೋಟೋಗಳಿದಾವೆ. Spandana ಅವರ ಫೋಟೋಗಳನ್ನ ನೋಡ್ತಾರೆ. Spandana ಅವರಿಗೋಸ್ಕರ ಹಾಡುಗಳನ್ನ ಯಾವಾಗ್ಲೂ ಕೂಡ ಮುಂಚೆ ಎಲ್ಲ ಆಡ್ತಾ ಇದ್ರು. ಅದೇ ರೀತಿ ಆಡುವುದನ್ನ ಕೂಡ ರೂಢಿಸ್ಕೊಂಡಿದ್ದಾರೆ. ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಚೆನ್ನಾಗಿ ಕೂಡ ನಟನೆಯನ್ನ ಮಾಡ್ತಾರೆ. ಆಗಾಗ ಲೈವ್ ಬಂದು ಅಭಿಮಾನಿಗಳ ಮುಂದೆ ಕೂಡ ಆಡುವುದನ್ನ ಕೂಡ ಮಾಡ್ತಾ ಇರ್ತಾರೆ. ಮುಂಚೆನೂ ಕೂಡ ಅಷ್ಟೇನೆ, ಇವಾಗ್ಲೂ ಕೂಡ ಅಷ್ಟೇನೆ. ಏನೋ ರೂಮ್ ನಲ್ಲಿ ಕೂಡ ಒಬ್ಬರೇ ಕೂತಿರುವಂತ ಟೈಮ್ ಕೂಡ ಆಡ್ತಾರೆ Spandana ಅವರ ಫೋಟೋ ಮುಂದೆ ಕೂತು. ಸೊ ನಿಜವಾಗ್ಲೂ ಸೂಪರ್ ಆಗಿರುವಂತ ಜೋಡಿ. ಅದ್ ಯಾರ್ ಕಣ್ ಬಿತ್ತೋ ಗೊತ್ತಿಲ್ಲ. ನಿಜವಾಗ್ಲೂ ಬಹಳಷ್ಟು ಬೇಸರ ಆಗತ್ತೆ. Spandana ಅವ್ರು ಇರ್ಬೇಕಾಗಿತ್ತು ಅಂತ ಪ್ರತಿಯೊಬ್ರು ಕೂಡ ಬಯಸುತ್ತಾರೆ. ಆ Spandana ಅವ್ರು ಇಲ್ಲವೆಂದು ಬಹಳಷ್ಟು ನೋವು ಕೊರಗು ಇಂದಿಗೂ ಕೂಡ ಇದೆ. Spandana ಅವರನ್ನ ಬಿಟ್ಟು ಬೇರೆ ಯಾರ ಒಂದು ನೇಮ್ ಹೆಸರನ್ನು ಕೂಡ ಯೋಚನೆ ಮಾಡೋದಿಲ್ಲ ವಿಜಯ್ ರಾಘವ್ ಅವರು. ನಿಮ್ಗೂ ಕೂಡ ಈ ಒಂದು ಕಪಲ್ ಇಷ್ಟವಾಗಿತ್ತಾ? ಸದ್ಯಕ್ಕೆ ವಿಜಯ ರಾಘವೇಂದ್ರ ಅವರು ಒಳ್ಳೊಳ್ಳೆ ಸಿನಿಮಾಗಳನ್ನ ನೀಡೋಕೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಹೊಸ ಸಿನಿಮಾವು ಕೂಡ ರಿಲೀಸ್ ಆಗುತ್ತೆ. ಎರಡು ಸಿನಿಮಾ ಇದೇ ವರ್ಷ ಕೂಡ ಬರಲಿದೆ. ಆ ಒಂದು ಕಾನ್ಫಿಡೆನ್ಸ್ ಮತ್ತೆ ವಿಜಯ ರಾಘವೇಂದ್ರ ಅವರು ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ, ಅಭಿಮಾನಿಗಳು ಕೈ ಬಿಡೋದಿಲ್ಲ ಅಂತ. ಸೊ ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ ಅಂತ ಕೂಡ ಕೇಳ್ಕೊಂಡಿದ್ದಾರೆ.